ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ, ರೋಷಾಗ್ನಿ ಜ್ವಾಲೆ ಉರಿದುರಿದು, ದುಷ್ಟ ಸಂಹಾರಕ್ಕೆ ಸತ್ಯ ಝೇಂಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಹೋರಾಡುವೆ, ದಿಟ್ಟ ಹೆಜ್ಜೆ ನಿಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸುವೆ ಅಶ್ವಮೇಧ ಅಶ್ವಮೇಧ ಅಶ್ವಮೇಧ. ಹೃದಯ ಸಮುದ್ರ ಕಲಕಿ ಉಕ್ಕಿದ ದ್ವೇಷದ ಬೆಂಕಿ, ರೋಷಾಗ್ನಿ ಜ್ವಾಲೆ ಉರಿದುರಿದು. ಎಲ್ಲಿ ನೋಡಿದರೂ ಕೂಡ B J P ನಾಯಕರಿಂದ ಅತ್ಯಾಚಾರ, ಕಿರುಕುಳ, ದೌರ್ಜನ್ಯ ಇದನ್ನ ಕೇಳೋದಾಯ್ತ್ರಿ. ಕರ್ನಾಟಕದಲ್ಲಿ ನೋಡಿದ್ರ ಬಿ ಎಸ್ ಯಡಿಯೂರಪ್ಪ, ಇನ್ನು ಕೆಲವೊಂದಿಷ್ಟೊಂದು ಇಬ್ಬರು ಮಂದಿ ಇದಾರೆ, ಬರಲಿ ಅದು ಆಮೇಲೆ ನೋಡಕ್ಕೆ ಬರ್ತದೆ ಅವ್ರದ್ದು. ಆಮೇಲೆ ಇಲ್ಲಿ ಈ ಕಡೆ ನೋಡಿದ್ರೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ, ಇವು ಬಿ ಜೆ ಪಿ ಚೇಲಾನೋ ಏನು ಇವನು ಚೇಲಾನೋ ಬಿ ಜೆ ಪಿನೋ ಒಂದು ಅರ್ಥ ಆಗಂಗಿಲ್ಲ. ಈ ಕಡೆ ನೋಡ್ರೆ ವೀರೇಂದ್ರ ಹೆಗ್ಗಡೆ, ಆಮೇಲೆ ಈ ಕಡೆ ಬಿ ಎಸ್ ಯಡಿಯೂರಪ್ಪ, ಆಮೇಲೆ ಕೇರಳದಲ್ಲಿ ಕೆ ಪದ್ಮರಾಜನ್ ಅಂತಕ್ಕಂಥವನು. ಇವೆಲ್ಲ ಏನಪ್ಪಾ ಅಂದ್ರೆ ಎಲ್ಲಿ ನೋಡಿದಲ್ಲೇ ಬಿ ಜೆ ಪಿಯ ನಾಯಕರಿಂದ ಅತ್ಯಾಚಾರ, ಕಿರುಕುಳ, ದೌರ್ಜನ್ಯ ಅಂತಕ್ಕಂಥದ್ದು. ಕೇರಳದಲ್ಲಿ ಕೇರಳದಲ್ಲಿ ಪದ್ಮರಾಜನ್ ಅಂತಕ್ಕಂಥ ಒಬ್ಬ ಬಿ ಜೆ ಪಿಯ ನಾಯಕ, ಒಬ್ಬ ಶಾಲಾ ಶಿಕ್ಷಕನೂ ಹೌದು, ಜೊತೆಗೆ ಒಬ್ಬ ಬಿ ಜೆ ಪಿಯ ನಾಯಕನೂ ಹೌದು, ತನ್ನದೇ ಆಗಿರ್ತಕ್ಕಂಥ ಛಾಪನ್ನ ಮೂಡಿಸಿರ್ತಕ್ಕಂಥ ವ್ಯಕ್ತಿ ಕೆ ಪದ್ಮರಾಜನ್. ಹತ್ತು ವರ್ಷದ ವಿದ್ಯಾರ್ಥಿನಿ, ಅಂದ್ರೆ ನಾಲ್ಕನೇ ತರಗತಿಯ ವಿದ್ಯಾರ್ಥಿನಿಯನ್ನ ಆ ಶಾಲೆಯ ಟಾಯ್ಲೆಟ್ನಲ್ಲಿ ಕರ್ಕೊಂಡು ಹೋಗಿ, ಶೌಚಾಲಯದಲ್ಲಿ ಕರ್ಕೊಂಡು ಹೋಗಿ ಆ ಬಾಲಕಿಯ ಮೇಲೆ ಲೈಂಗಿಕ ಅತ್ಯಾಚಾರವನ್ನ ಮಾಡ್ತಾನ. ಈ ಮಬ್ಬ ಹಡಿಸಿ ಮಗ, ಮಬ್ಬ ಸೋಳೆ ಮಗನ್ನ ಮೆಟ್ ಮೆಟ್ ಮೆಟ್ಲು ಹೊಡಿಬಾರ್ದ್ರಿ, ಹೊಡಿಬಾರ್ದು. ಇವನನ್ನ ಕರ್ಕೊಂಡು ಬಂದ ಪಬ್ಲಿಕ್ನ್ಯಾಗ ಇವನ ಸಾಮಾನು ಅಂದ್ರೆ ಮರ್ಮಾಂಗವನ್ನ ಇವನನ್ನು ಕತ್ತರಿಸ್ಬೇಕ್ರಿ. ಇವನು ಇವಂಗ ಜೀವಾವಧಿ ಬೇಡ, ಮರಣದಂಡನೆ ಬೇಡ, ಏನೂ ಬೇಡ, ಇವನ ಮರ್ಮಾಂಗವನ್ನ ಕಟ್ ಮಾಡಿ ಬಿಡ್ತಿಲ್ಲ ಸಾಕ್ರಿ, ನ್ಯಾಯ ಸಿಕ್ಕಂಗಾಗ್ತದ. ಈ ವ್ಯಕ್ತಿ ಆ ಬಾಲಕಿಯ ಮೇಲೆ ನಿರಂತರ ಅತ್ಯಾಚಾರ ಮಾಡ್ತಾನ. ಆ ಬಾಲಕಿ ಶಾಲೆಗೆ ನಾ ಇನ್ನು ನಾಳೆಯಿಂದ ಶಾಲೆಗೆ ಹೋಗೋದಿಲ್ಲ ಅಂತಂದು ತಾಯಿ ಮುಂದೆ ವ್ಯಕ್ತಪಡಿಸಿದಾಗ ಆ ತಾಯಿ ವಿಚಾರ ಮಾಡ್ತಾಳೆ, ಯಾಕೆ ನನ್ನ ಮಗಳು ಶಾಲೆಗೆ ಹೋಗ್ತಾ ಇಲ್ಲ, ಸ್ವಲ್ಪ ಪ್ರೀತಿ ಮಾಡಿ ಕಳಕಳಿಯಿಂದ ಆ ಮಗಳನ್ನ ಕೇಳಿದಾಗ ಆ ಮಗಳು ಏನು ಹೇಳ್ತಾಳಪ್ಪ ಅಂದ್ರೆ, ಶಾಲೆಯಲ್ಲಿ ಒಬ್ಬ ವ್ಯಕ್ತಿ ನನ್ನ ಮೇಲೆ ಈ ರೀತಿ ಅತ್ಯಾಚಾರವನ್ನ ಮಾಡ್ತಾ ಇದ್ದಾನ, ನನಗೆ ಆಗ್ತಾ ಇಲ್ಲ, ನನಗೆ ಹೋಗಕ್ಕೆ ಆಗ್ತಾ ಇಲ್ಲ ಅಂತಂದು ಆ ಮಗಳು ತಾಯಿ ಮುಂದೆ ಹೇಳಿದಾಗ ತಾಯಿ ನೇರವಾಗಿ ಹೋಗಿ ಆ ಪದ್ಮರಾಜನ್ ಅಂತಕ್ಕಂಥ ವ್ಯಕ್ತಿಯ ಮೇಲೆ ಕೇಸನ್ನ ದಾಖಲೆ ಮಾಡ್ತಾಳೆ. ಆದ್ರೆ ಯಾವ ರೀತಿ ಕರ್ನಾಟಕದಲ್ಲಿ ಪರಿಸ್ಥಿತಿ ಇತ್ತೋ ಅದೇ ರೀತಿ ಕೇರಳದಲ್ಲೂ ಕೂಡ ನಡೀತಾ ಇದೆ. ಯಾಕಂದ್ರ ಆ ವ್ಯಕ್ತಿ ಈ ಕೇಸದ ಕೇಸಿನ ಮೇಲೆ ಧರ್ಮದ ಲೇಪನವನ್ನ ಹಸ್ತಾನ, ಜಾತಿಯ ಲೇಪನವನ್ನ ಹಸ್ತಾನ. ಬಿಜೆಪಿಯ ಪಕ್ಷದ ನಾಯಕರ ಮೇಲೆ ಈ ರೀತಿ ದೌರ್ಜನ್ಯ ಮಾಡ್ತಾ ಇದ್ದಾರ, ಈ ರೀತಿ ಸುಳ್ಳು ಕೇಸುಗಳನ್ನ ಹಾಕ್ತಾ ಇದಾರ ಅಂತಂದ ಅವನು ಕೂಡ ರಿಟರ್ನ್ ಅರ್ಜಿಯನ್ನ ಹಾಕ್ತಾನ. ಸೊ ಇದು ಎರಡು ಸಾವಿರದ ಇಪ್ಪತ್ತೆರಡರಿಂದ ಈ ಒಂದು ಪ್ರಕರಣ ಕೇರಳದಲ್ಲಿ ನಡ್ಕೋತ ಬಂತು. ಆದರೆ ಇವತ್ತಿನ ದಿನ ಏನಾಗ್ಯದಪ್ಪ ಅಂದ್ರೆ, ಅವನ ಮೇಲೆ ಸ್ಥಳೀಯ ನ್ಯಾಯಾಲಯ ಜೀವಾವಧಿ ಶಿಕ್ಷೆಯನ್ನ ಎಲ್ಲಿವರೆಗೂ ಆ ಮಗ ಶಟ್ಕೊಂಡು ಹೋಗೋದಿಲ್ಲ, ಬಾಯಾಗ ಅಕ್ಕಿ ಕಾಳು ಹಾಕೊಂಡು ಹೋಗೋದಿಲ್ಲ, ಬಾಯಾಗ ನೀರು ಹಾಕೊಂಡಿದ್ದಿಲ್ಲ, ಮಣ್ಣಾಗ ಹೋಗೋದಿಲ್ಲ, ಸುಡಗಾಡಕ್ ಹೋಗೋದಿಲ್ಲಲ್ಲ, ಅಲ್ಲಿವರೆಗೂ ಜೈಲ್ನಾಗಿರ್ಬೇಕಂತಂದ ಸ್ಥಳೀಯ ನ್ಯಾಯಾಲಯ ಆದೇಶವನ್ನ ನೀಡದ. ಸೊ ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಈ ಒಂದು ಪ್ರಕರಣ ನಡೆದಿತ್ತು ಬಿಜೆಪಿಯ ನಾಯಕನಿಂದ. ಅದನ್ನು ಮುಚ್ಚಾಕ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡಿದ್ರು. ಆದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಿ ಸಿ ಟಿ ವಿಗಳಾಗಿರ್ಬೋದು ಅಥವಾ ಆ ಶೌಚಾಲಯದಲ್ಲಿ ಒಂದು ರಕ್ತದ ಕಲೆಗಳು ಅಂತಕ್ಕಂಥವು ಏನಿರ್ತಾವಲ್ಲ, ಅದು ವೈಜ್ಞಾನಿಕವಾಗಿರ್ತಕ್ಕ ಸಂಬಂಧಪಟ್ಟ ದಾಖಲೆಗಳು ಇರ್ತಾವಲ್ಲ, ಅವೆಲ್ಲವೂ ಎಲ್ಲವನ್ನೂ ಕ್ರೋಢೀಕರಿಸಿ ಸ್ಥಳೀಯ ನ್ಯಾಯಾಲಯ ಅವನಿಗೆ ಜೀವಾವಧಿ ಶಿಕ್ಷೆಯನ್ನು ಬಿಜೆಪಿ ನಾಯಕನಿಗೆ ನೀಡ್ಯದ. ಸೊ ಅದೇ ರೀತಿ ಧರ್ಮದ ಲೇಪನವನ್ನು ಹಚ್ಚಿ ತಿರುಗಾಡ್ತಕ್ಕಂಥ ಧರ್ಮಸ್ಥಳದ ಧರ್ಮಾಧಿಕಾರಿಗಳಿಗೆ ಹಾಗೂ ಅವನ ಸಂಬಂಧಿಕರಿಗೆ, ಸಹೋದರ ಸಂಬಂಧಿಕರಿಗೆ ಸೌಜನ್ಯ ಕೇಸ್ನಲ್ಲಿ ಇಲ್ಲಿವರೆಗೂ ಯಾಕೆ ನ್ಯಾಯ ಸಿಗ್ತಾ ಇಲ್ಲ? ಕೆಲವೊಂದಿಷ್ಟು ನಾಲ್ಕು ಸುಳೆ ಮಕ್ಕಳು ಏನಂತಾರಪ್ಪ ಅಂದ್ರ, ಏ ಅಲ್ಲಿ ಬಿ ಕೇರಳದಲ್ಲಿ ಬಿಜೆಪಿ ಸರ್ಕಾರ ಇಲ್ಲ, ಅದಕ್ಕಾಗಿ ಅವನಿಗೆ ಶಿಕ್ಷೆ ಆಯಿತು ಅಂತ ಹೇಳ್ತಾರೆ. ಹಾಗಾದ್ರೆ ಕರ್ನಾಟಕದಲ್ಲಿ ಯಾವ ಸರ್ಕಾರ ಅದ? ಬಿಜೆಪಿ ಸರ್ಕಾರ ಇದ್ದಾಗ ಈ ಯಡಿಯೂರಪ್ಪ ಇವರೆಲ್ಲ ಇಂಥ ಹೊಲಸು ದಂಧೆ ಮಾಡಿದ್ರು ಮಾಡಿದ್ರು ಇವರೆಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರ ಅದ. ಕಾಂಗ್ರೆಸ್ ಸರ್ಕಾರ ಅಂದ್ರೆ ಡಿ ಕೆ she ಸರ್ಕಾರ. ಸೊ ಆ ಡಿ ಕೆ she ಷಡ್ಯಂತ್ರದ ಸರ್ಕಾರ. ಸೊ ಆ ವ್ಯಕ್ತಿ ಒಂದ್ ಕಡೆ ಯಡಿಯೂರಪ್ಪಗೂ ಕೂಡ ಸಪೋರ್ಟ್ ಮಾಡ್ತಾರೆ, ಇನ್ನೊಂದ್ ಕಡೆ ವೀರೇಂದ್ರ ಹೆಗಡೆಗೂ ಕೂಡ ಸಪೋರ್ಟ್ ಮಾಡ್ತಾರೆ. ಹಾಗಾದ್ರೆ ನ್ಯಾಯ ಸಿಗುವುದೆಲ್ಲಿ? ಸಿಗೋದೆಲ್ಲಿ? ನೋಡ್ರಿ, ಯಡಿಯೂರಪ್ಪ ಕೂಡ ಒಬ್ಬ ಬಾಲಿಕೆ ಮೇಲೆ ನ್ಯಾಯ ಕೇಳೋದಕ್ಕೆ ಹೋದಾಗ ಅವಳ ಮೇಲೆ ಲೈಂಗಿಕವಾಗಿರ್ತಕ್ಕಂಥ ದೌರ್ಜನ್ಯವನ್ನ ಮಾಡಿದಾನ. ಅದು ಮುಖ್ಯಮಂತ್ರಿ ಇರ್ಲಿ ಅವನೇ ಇರಲ್ರಿ, ಕಾನೂನಿನ ಮುಂದೆ ಎಲ್ಲರೂ ಕೂಡ ಸಮಾನರೇ. ಅವನು ಕೂಡ ದೌರ್ಜನ್ಯವನ್ನ ಎಸಗಿದಾನ. ಸೊ ಆ ವ್ಯಕ್ತಿಯನ್ನ ಪಬ್ಲಿಕ್ನಾಗ ಕರ್ಕೊಂಡು ಬಂದು ಪಬ್ಲಿಕ್ನಾಗ ಕರ್ಕೊಂಡು ಬಂದು ಮುದುಕಿರ್ಲಿ ಯಾವ ಇರ್ಲ್ರಿ, ಮುದುಕದ ಅಂತ ತಿಳ್ಕೊಂಡು ಅವ್ನಿಗೆ ಕ್ಷಮೆ ಕೊಡತ್ತ ತಿಳ್ಕೊಂಡ ನಿಮ್ಮ ಮನ್ಯಾಗಿರೋ ಹೆಂಡತರ್ನ ಮನಸ್ಸಾಕ ಆಗಂಗಿಲ್ಲ ಅವನ ಹೆಂಡತಿಯಲ್ಲಿ.
ಮುದುಕಿರ್ಲಿ ಯಾವನೇ ಇರ್ಲಿ, ಅತ್ಯಾಚಾರ ಮಾಡ್ಯಾನ, ದೌರ್ಜನ್ಯ ಮಾಡ್ಯಾನ ಹೆಣ್ಣು ಮಕ್ಕಳ ಮೇಲೆ ಅಂದ್ರ ಅವನನ್ನ ಯಡಿಯೂರಪ್ಪನ್ನ ಪಬ್ಲಿಕ್ನಾಗ ಕರ್ಕೊಂಡು ಬಂದ ಅಲ್ಲಿ ಶೋಭಾ ಕರಂದ್ಲಾಜೆ ಆಗಿರ್ಬೋದು, ಯಾಕಂದ್ರೆ ಇವರೆಲ್ಲ ನಾಯಕರಿದ್ರಲ್ಲ, ಆರ್ ಅಶೋಕ್ ಆಗಿರ್ಬೋದು, ಸದಾನಂದ ಗೌಡ, ಈಶ್ವರಪ್ಪ, ಇವ್ರನ್ನೆಲ್ಲ ಅಲ್ಲಿ ಮುಂದೆ ತಂದ ಯಡಿಯೂರಪ್ಪ ಮರ್ಮಾಂಗವನ್ನ ಕಟ್ ಮಾಡಬೇಕ್ರಿ. ಅಂದಾಗ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡ್ತಕ್ಕಂಥವ್ರಿಗೆ ಒಂದು ಜೀವ ಭಯ ಅಂತಕ್ಕಂಥದ್ದು ಹುಟ್ಕೊಳ್ತದ. ಅಲ್ಲಿವರೆಗೂ ಕೂಡ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೀತಾನ ಇರ್ತದ. ಒಂದು ಕಡೆ ಸೌಜನ್ಯ ಪ್ರಕರಣ ಹದಿಮೂರು ವರ್ಷ ಆದ್ರೂ ಕೂಡ ಇಲ್ಲಿ ನ್ಯಾಯ ಸಿಗ್ತಾ ಇಲ್ಲ. ಅವರು ಕೂಡ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎಲ್ಲವನ್ನು ಕೂಡ ತಮ್ಮ ಹತೋಟಿಗೆ ಇಟ್ಕೊಂಡ ಸಾಮ್ರಾಜ್ಯವನ್ನ ಕಟ್ಕೊಂಡು ಮೇಲೆ ಆಗದಾರ್ರಿ. ಮತ್ತೆ ಇಂಥವ್ರಿಗೆ ಬೈಬಾರ್ದು ಅಂತ ಹೇಳ್ತೀರಿ ನೀವು. ಅಂದ್ರ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಮಗಳು, ಅದು ಒಂದನೇ ತರಗತಿ ಇರಲಿ, ಎರಡನೇ ತರಗತಿ, ಮೂರನೇ ತರಗತಿ, ನಾಲ್ಕನೇ ತರಗತಿ, ಐದನೇ ತರಗತಿ, ಯಾವುದೇ ಮಗಳಿರಲಿ, ಅವಳ ಮೇಲೆ ಯಾರೇ ದೌರ್ಜನ್ಯ ಮಾಡಲಿ, ಯಾರೇ ಅವ್ರನ್ನ ರೇಪ್ ಮಾಡಲಿ, ಆ ಅಂದ್ರೆ ನೀವೇನ್ ಮಾಡೋದಪ್ಪ ಅಂದ್ರೆ ಸುಮ್ಮನೆ ಕೈ ಕಟ್ಕೊಂಡು ಕೂತ್ ಬಿಡ್ತೀರೇನ? ಕೂತ್ಕೊಂಡ್ ಬಿಡ್ರಿ, ಯಾರಿಗೆ ಬೇಕಾಗದ ಇದು? ರೇಪ್ ಆದವ್ರು ಯಾರಿಗೆ ಮುಳ್ಳು ಚುಚ್ಚಿರ್ತಾ ಇರ್ತಲ್ಲ ಅವ್ರು ಅಳ್ಕೋತ ಕುಂತಾರ. ನ್ಯಾಯ ಯಾವ ಸಿಗ್ತದೆ? ಯಾವ ಯಾರ ಅಪ್ಪನ ಮನೆ ಆಸ್ತಿ ಅದು? ಸೊ ನನ್ನ ಪ್ರಕಾರ ಈ ಪದ್ಮರಾಜನಾಗಿರ್ಬೋದು, ಈ ಯಡಿಯೂರಪ್ಪ ಆಗಿರ್ಬೋದು, ಆಮೇಲೆ ಧರ್ಮಸ್ಥಳದ ಅತ್ ಸೌಜನ್ಯಗಳ ಅತ್ಯಾಚಾರಿಗಳು ಯಾ ಏನದಾರಲ್ಲ, ಅದ್ರ ಜೊತೆಗೆ ಕರ್ನಾಟಕದಲ್ಲಿರ್ತಕ್ಕ ಯಾವನೇ ಅತ್ಯಾಚಾರಿ ಇರಲಿ, ಇವ್ರು ಎಲ್ಲರೂ ಕೂಡ ಏನು ಬೇ ಬೇಕಾಗಿಲ್ರಿ. ಪ್ರತಿಯೊಬ್ಬರು ಸಾಮಾನು ಕಟ್ ಮಾಡ್ಬೇಕ್ರಿ ಇವ್ರದ್ದು. ಬೇರೆ ಏನೂ ಬೇಡ, ಜೀವಾವಧಿ ಬೇಡ, ಮರಣದಂಡನೆ ಬೇಡ. ಇವ್ರು ಸಾಮಾನು ಕಟ್ ಮಾಡ್ಬೇಕು, ಕೆಳಗಿನ ಎರಡು ಗೋಟಿನೂ ಕಟ್ ಮಾಡಿ ಒಗೆದು ಬಿಡಬೇಕು, ಅಲ್ಲಿ ಬ್ಯಾಂಡೇಜ್ ಹಚ್ಚಿ ಬಿಡ್ಬೇಕು, ಸಾಕಿಷ್ಟ. ನ್ಯಾಯ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕ ಸಿಗ್ತದ. ಸೊ ಕೇರಳದಲ್ಲಿ ಆಗಿರ್ತಕ್ಕಂಥ ಏನು ಒಂದು ಕೋರ್ಟಿನ ತೀರ್ಪದಲ್ಲ, ಅದೇ ರೀತಿಯಾಗಿರ್ತಕ್ಕಂಥ ತೀರ್ಪು ಕೂಡ ಯಡಿಯೂರಪ್ಪನವರ ಕೇಸ್ನಲ್ಲಿ ಆ ತೀರ್ಪು ಬರಬೇಕು, ಕಾಮುಕರಿಗೆ ಶಿಕ್ಷೆ ಆಗಬೇಕು, ಕಾಮುಕರಿಗೆ ಭಯ ಹುಟ್ಟಬೇಕು. ಅದೇ ರೀತಿ ಧರ್ಮಸ್ಥಳದ ಪ್ರಕರಣಕ್ಕೂ ಕೂಡ ಒಂದು ದೊಡ್ಡದಾದ ತೀರ್ಪು ಬರ್ತದಂತಕ್ಕಂಥ ಆಶಾ ಭಾವನೆಯೊಂದಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ ಎಲ್ಲರಿಗೂ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.